मार दिया बेटा।
ನಲ್ಲಿ ನೀರಿನ ವಿಷಯಕ್ಕೆ ಪ್ರಭಾವಿ ಸಚಿವರೊಬ್ಬರ ಕುಟುಂಬದಲ್ಲಿ ಗುಂಡು ಹಾರಿದೆ, ಒಬ್ಬನ ಪ್ರಾಣ ಹೋಗಿದೆ. ಆತನ ತಾಯಿ ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಕ್ಷಣಾರ್ಧದಲ್ಲಿ ಎಲ್ಲವೂ ಆಗೋಗಿದೆ. ವಿಪರ್ಯಾಸ ಅಂದ್ರೆ ಈ ಗುಂಡಿನ ಕಾಳಗ ನಡೆದಿರೋದು ಇಬ್ಬರು ಸೋದರರ ನಡುವೆ. ಅಡ್ಡ ಬಂದ ತಾಯಿಗೂ ಗಾಯ ಆಗಿದೆ. ಅದು ಸಾಮಾನ್ಯ ಕುಟುಂಬ ಅಲ್ಲ, ಕೇಂದ್ರ ಸಚಿವರ ಕುಟುಂಬ ಅದು. ಸರ್ಕಾರಿ ನಲ್ಲಿ ನೀರಿನ ವಿಚಾರಕ್ಕೆ ಕೇಂದ್ರ ಸಚಿವರ ಸೋದರಳಿಯರ ನಡುವೆ ಜಗಳ ನಡೆದು ಒಬ್ಬನ ಸಾವಿನಲ್ಲಿ ಕೊನೆಗೊಂಡಿರುವ ಆಘಾತಕಾರಿ ಘಟನೆ ಬಿಹಾರದಿಂದ ವರದಿಯಾಗಿದೆ. ಕೇಂದ್ರ ಸಚಿವ ನಿತ್ಯಾನಂದ ರಾಯ್ ಅವರ ಇಬ್ಬರು ಸೋದರಳಿಯರು ಪರಸ್ಪರರ ಮೇಲೆ ಗುಂಡು ಹಾರಿಸಿದ್ದು ಓರ್ವ ಸಾವನ್ನಪ್ಪಿರುವ ಘಟನೆ ಬಿಹಾರದಲ್ಲಿ ನಡೆದಿದೆ. ಅವರಿಬ್ಬರ ನಡುವೆ ಜಗಳ ತಪ್ಪಿಸೋಕೆ ಬಂದ ತಾಯಿ ಅಂದ್ರೆ ಸಚಿವರ ಸೋದರಿ ಕೂಡ ಗುಂಡು ತಗುಲಿ ಗಾಯಗೊಂಡಿದ್ದಾರೆ. ಬಾಗಲ್ಪುರದ ನೌಗಾಚಿಯಾದ ಜಗತ್ಪುರ ಗ್ರಾಮದಲ್ಲಿ ನಡೆದ ಈ ಆಘಾತಕಾರಿ ಘಟನೆ ಗ್ರಾಮಸ್ಥರನ್ನ ಬೆಚ್ಚಿ ಬೀಳಿಸಿದೆ. ಘಟನೆಯಲ್ಲಿ ವಿಶ್ವಜೀತ್ ಯಾದವ್ ಸಾವನ್ನಪ್ಪಿದ್ದು, ಗಂಭೀರವಾಗಿ ಗಾಯಗೊಂಡಿರುವ ಜೈಜೀತ್ ಯಾದವ್ ಮತ್ತು ತಾಯಿ ಹೀನಾದೇವಿ ಅವರನ್ನ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಗುರುವಾರ ಬೆಳಗ್ಗೆ ಏಳು ಮೂವತ್ತರ ಸುಮಾರಿಗೆ ನೀರಿನ ಟ್ಯಾಪ್ ವಿಚಾರದಲ್ಲಿ ಇಬ್ಬರೂ ಸೋದರರ ವಿಚಾರದಲ್ಲಿ ಜಗಳ ಶುರುವಾಯಿತು ಅಂತ ಹೇಳಲಾಗಿದೆ. ಜಗಳ ಶುರುವಾದ ಬಳಿಕ ವಿಶ್ವಜೀತ್ ಯಾದವ್ ಪಿಸ್ತೂಲ್ನಿಂದ ತಮ್ಮನ ಮೇಲೆ ಗುಂಡು ಹಾರಿಸಿದ್ದಾನೆ. ಕೂಡಲೇ ಆತ ಅಣ್ಣನಿಂದ ಪಿಸ್ತೂಲ್ ಕಸಿದು ತಾನೂ ಆತನ ಮೇಲೆ ಗುಂಡು ಹಾರಿಸಿದ್ದಾನೆ. ಆಸ್ಪತ್ರೆಗೆ ಸಾಗಿಸುವ ಮಾರ್ಗ ಮಧ್ಯೆ ವಿಶ್ವಜೀತ್ ಸಾವನ್ನಪ್ಪಿರುವುದಾಗಿ ವರದಿಯಾಗಿದೆ. ಜಗಳ ನಡೀತಿರುವಾಗ ಅವರ ತಾಯಿ ಮಧ್ಯೆ ಪ್ರವೇಶ ಮಾಡಿದ್ರು. ಆಗ ಅವರ ಕೈಗೂ ಗುಂಡು ತಗುಲ್ತು ಅಂತ ಹೇಳಲಾಗಿದೆ. ಮಾಹಿತಿಯ ಪ್ರಕಾರ ಮೃತ ವಿಶ್ವಜೀತ್ ಯಾದವ್ ಮತ್ತು ಜೈಜೀತ್ ಯಾದವ್ ಇಬ್ಬರು ನವಗಚಿಯಾದ ಜಗತ್ಪುರ ಗ್ರಾಮದಲ್ಲಿ ಒಂದೇ ಮನೆಯಲ್ಲಿ ವಾಸ ಮಾಡ್ತಿದ್ರು. ಇಬ್ಬರೂ ಕೃಷಿಯ ಮೂಲಕ ಜೀವನ ಸಾಗಿಸ್ತಾ ಇದ್ರು. ನಲ್ಲಿ ನೀರಿನ ವಿಚಾರದಲ್ಲಿ ಇಬ್ಬರ ನಡುವೆ ಜಗಳ ಆಗಿದೆ. ಇಬ್ಬರ ಮಧ್ಯೆ ಹಳೆಯ ಜಮೀನು ವಿವಾದ ಇತ್ತು ಅಂತ ಹೇಳಲಾಗಿದ್ದು, ಅದರ ಬಗ್ಗೆ ಹೆಚ್ಚಿನ ವಿವರಗಳು ಲಭ್ಯ ಇಲ್ಲ. ತನಿಖೆ ಮುಂದುವರೆದಿದೆ ಅಂತ ಎಸ್ಪಿ ಪ್ರೇರಣಾ ಕುಮಾರ್ ತಿಳಿಸಿದ್ದಾರೆ. ಘಟನಾ ಸ್ಥಳದಿಂದ ಒಂದು ಶೆಲ್ ಮತ್ತು ಒಂದು ಕಾಟ್ರಿಡ್ಜ್ ಅನ್ನ ವಶಪಡಿಸಿಕೊಳ್ಳಲಾಗಿದೆ ಅಂತ ಅವರು ಹೇಳಿದ್ದಾರೆ. ಗಾಯಗೊಂಡ ಜೈಜೀತ್ ಮತ್ತು ತಾಯಿ ಹೀನಾದೇವಿ ಅವರನ್ನ ಭಾಗಲ್ಪುರದ ಖಾಸಗಿ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಹೇಳಿಕೆಗಳನ್ನ ದಾಖಲಿಸ್ತಿದ್ದೀವಿ ಮತ್ತು ಹೇಳಿಕೆಯ ಆಧಾರದ ಮೇಲೆ ಕ್ರಮ ಕೈಗೊಳ್ತೀವಿ ಅಂತ ಅವರು ಹೇಳಿದ್ದಾರೆ. ಬಿಹಾರದ ಉಜಿಯಾರ್ಪುರ ಲೋಕಸಭಾ ಕ್ಷೇತ್ರದಿಂದ ಸತತ ಮೂರು ಬಾರಿ ಗೆದ್ದಿರುವ ನಿತ್ಯಾನಂದ ರಾಯ್ ಅವರು ಮೋದಿ ಸರ್ಕಾರದ ಗೃಹ ಇಲಾಖೆಯ ರಾಜ್ಯ ಸಚಿವರಾಗಿದ್ದಾರೆ. ಅವರು ಈ ಹಿಂದೆ ನಾಲ್ಕು ಬಾರಿ ಶಾಸಕರಾಗಿಯೂ ಆಯ್ಕೆಯಾಗಿದ್ದಾರೆ.